Welcome back. ಹೊಸ ವರ್ಷಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ. 2025, 2025ರಲ್ಲಿ ಏನೆಲ್ಲ ಆಗತ್ತೆ, ಏನೆಲ್ಲ ನಿರೀಕ್ಷೆಗಳಿದೆ ಅನ್ನೋದನ್ನು ಕೂಡ ಹೇಳ್ತೀನಿ. ಕೆಲವು 5 ಪ್ರಶ್ನೆಗಳಿದೆ. ಅಂದರೆ ಭಾಳ ಮುಖ್ಯವಾಗಿ ನರೇಂದ್ರ ಮೋದಿ ಅವರಿಗೆ ಈ ನವೆಂಬರ್ 17ನೇ ತಾರೀಕಿನಂದು, ಈ ವರ್ಷದ ನವೆಂಬರ್ 17ನೇ ತಾರೀಕಿನಂದು 75 ವರ್ಷ ಪೂರ್ತಿಯಾಗತ್ತೆ. ಪ್ರಧಾನಿಯಾಗಿ ಮುಂದುವರಿತಾರಾ? ಯಾಕ್ರಿ ಪ್ರಶ್ನೆ ಕೇಳ್ತಾ ಇದ್ದೀರಿ ಅಂತಂದರೆ, ಇಲ್ಲಪ್ಪ, BJPಯಲ್ಲಿ ಒಂದು ರೂಲ್ಸ್ ಇದೆ, 75 ವರ್ಷ ಕಳೆದವರಿಗೆ ಯಾವುದೇ ಅಧಿಕಾರ ಇರೋದಿಲ್ಲ, MLA MP seat ಕೊಡೋದಿಲ್ಲ ಅಂಥೇಳಿ. ಅದು ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿದ್ದಾಗಲೇ ಆದಂಥ ಕಾನೂನು, ಆಂತರಿಕ ಕಾನೂನು BJPಯಲ್ಲಿ. ಅವರು ಅದನ್ನು ಫಾಲೋ ಮಾಡದೇ ಇರ್ತಾರ ಅನ್ನುವಂಥ ಪ್ರಶ್ನೆ ಬರೋದಿಲ್ವ ನಿಮಗೆ? ಬಂದೇ ಬರುತ್ತೆ. ಸೊ ಅದರ ಬಗ್ಗೆ ಕೂಡ ಮಾತಾಡ್ತೀನಿ. ಈ ನಡುವೆ ರಾಜ್ಯದಲ್ಲಿ ಕಾಂಗ್ರೆಸ್ ಗೆದ್ದ ದಿನ ನಿಮ್ಗೆ ಗೊತ್ತಿದೆ, ಸಿದ್ದರಾಮಯ್ಯ ಹಾಗೂ dk shivakumar ನಡುವೆ ನಾನು ಮುಖ್ಯಮಂತ್ರಿ ನಾನು ಮುಖ್ಯಮಂತ್ರಿ ಅಂತೇಳಿ ಫೈಟ್ ಆಯಿತು. ಡೆಲ್ಲಿಯಲ್ಲಿ 2-3 ದಿವಸ ಅಲ್ಲೇ ಇರಬೇಕಾಗಿ ಬಂತು. ಕೊನೆಗೆ ಏನೋ ಒಂದು ಒಪ್ಪಂದ ಆಗಿದೆ ಅಂತ ಕೇಳಿಬಂತು. ಮೊನ್ನೆ ಮೊನ್ನೆ ಕೂಡ ಸಿದ್ದರಾಮಯ್ಯನವರು ಮತ್ತು dk shivakumar ಕೆಲವು ಹೇಳಿಕೆಗಳನ್ನು ಕೊಟ್ಟರು, ಹೌದು ಒಪ್ಪಂದ ಆಗಿದೆ, ಒಂದು ಮಾತುಕತೆ ಆಗಿದೆ ಕೆಲವರ ಮುಂದೆ ಅಂತೇಳಿ. ಸಾಧಾರಣವಾಗಿ ರಾಜಕೀಯ ವಲಯದಲ್ಲಿ ಗೊತ್ತಿರುವಂಥ ಮಾತೇನು, 50-50, 2.5 ವರ್ಷ ಸಿದ್ದರಾಮಯ್ಯ ಅವರು, 2.5 ವರ್ಷ dk shivakumar ಅವರು ಅಧಿಕಾರ ಮಾಡ್ತಾರೇನೋ ಅಲ್ವಾ? ಒಂದು ವೇಳೆ ಅದು ಹೌದು ಅಂದಾದರೆ 2.5 ವರ್ಷ ಸಿದ್ದರಾಮಯ್ಯ, 2.5 ವರ್ಷ dk shivakumar, ಆ ಥರ ಒಪ್ಪಂದ ಆಗಿದೆ ಹೌದು ಅಂತಂದರೆ, ಈ 2025ರಲ್ಲಿ CM Siddaramaiah ಬದಲಾವಣೆ ಆಗ್ತಾರೆ, ಬದಲಾವಣೆ ಆಗಬೇಕಾಗತ್ತೆ, ಆಗೋದು ಫಿಕ್ಸ್. ಸೊ ಇಂಥ ಒಂದು ಕುತೂಹಲಕಾರಿಯಾಗಿರುವಂಥ ಒಂದು ಸ್ಟೋರಿ ನಿಮ್ಮ ಮುಂದೆ ತಂದಿದ್ದೀವಿ, ಬನ್ನಿ ನೋಡೋಣ.
2025ರಲ್ಲಿ ಸಿಎಂ ಬದಲಾವಣೆ ಆಗತ್ತಾ? ಡಿಕೆ ಶಿವಕುಮಾರ್ಗೆ ಪಟ್ಟ ಒಲಿಯುತ್ತಾ? ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಆಗಾಗ ಸದ್ದು ಮಾಡ್ತಲೇ ಇರುತ್ತೆ. ಕೆಪಿಸಿಸಿ ಅಧ್ಯಕ್ಷ dk shivakumar ಸಿಎಂ ಕುರ್ಚಿ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ಇತ್ತ ಸಿದ್ದರಾಮಯ್ಯರನ್ನ ಕೆಳಗಿಳಿಸಿದ್ರೆ ಆಗೋ ಸಮಸ್ಯೆಗಳ ಬಗ್ಗೆ ಹೈಕಮಾಂಡ್ ಲೆಕ್ಕ ಹಾಕ್ತಿದೆ. ಇತ್ತೀಚೆಗೆ ಮಾತನಾಡಿದ್ದ dk shivakumar, ಕರ್ನಾಟಕದಲ್ಲಿ ಸದ್ಯಕ್ಕೆ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ಅಧಿಕಾರ ಹಂಚಿಕೆಗೆ ಸಂಬಂಧಿಸಿ ನಮ್ಮ ನಡುವೆ ಒಪ್ಪಂದವಾಗಿರುವುದು ನಿಜ ಎಂದಿದ್ದಾರೆ. ಅದೇ ಮಾತು ಸತ್ಯವೇ ಆಗಿದ್ರೆ ಸಿದ್ದಣ್ಣ ಬದಲು ಡಿಕೆಶಿ ಸಿಎಂ ಆಗ್ತಾರೆ. ಇನ್ನೊಂದೆಡೆ ಸಂಪುಟ ವಿಸ್ತರಣೆಯ ಚರ್ಚೆಗಳು ಕೂಡ ಭಾರೀ ಸದ್ದು ಮಾಡ್ತಿವೆ. ಉಪಚುನಾವಣೆ ಬಳಿಕ ಸಚಿವ ಸಂಪುಟ ಪುನರ್ರಚನೆಯಾಗಲಿದೆ ಅಂತ ರಾಜಕೀಯ ವಲಯದಲ್ಲಿ ಕೇಳಿ ಬಂದಿತ್ತು. ಆದ್ರೆ ಸಿದ್ದರಾಮಯ್ಯ ಅಧಿವೇಶನಕ್ಕೆ ಮುನ್ನ ಪುನರ್ರಚನೆ ಮಾಡಿದ್ರೆ ಒಡೆದ ಮನೆಯಾಗಿರುವ ಬಿಜೆಪಿಗೆ ಪ್ರಬಲ ಅಸ್ತ್ರ ನೀಡಿದಂತಾಗತ್ತೆ. ಇದೇ ಕಾರಣಕ್ಕೆ ಸಂಪುಟ ಪುನರ್ರಚನೆ ಗೋಜಿಗೆ ಹೋಗಿರಲಿಲ್ಲ. ಆದ್ರೆ ಈಗ ಕಾಲ ಕೂಡಿ ಬಂದಂತೆ ಕಾಣ್ತಿದೆ. Political bureau, Republic Kannada.
Welcome back. ಹೊಸ ವರ್ಷಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ. 2025, 2025ರಲ್ಲಿ ಏನೆಲ್ಲ ಆಗತ್ತೆ, ಏನೆಲ್ಲ ನಿರೀಕ್ಷೆಗಳಿದೆ ಅನ್ನೋದನ್ನು ಕೂಡ ಹೇಳ್ತೀನಿ. ಕೆಲವು 5 ಪ್ರಶ್ನೆಗಳಿದೆ. ಅಂದರೆ ಭಾಳ ಮುಖ್ಯವಾಗಿ ನರೇಂದ್ರ ಮೋದಿ ಅವರಿಗೆ ಈ ನವೆಂಬರ್ 17ನೇ ತಾರೀಕಿನಂದು, ಈ ವರ್ಷದ ನವೆಂಬರ್ 17ನೇ ತಾರೀಕಿನಂದು 75 ವರ್ಷ ಪೂರ್ತಿಯಾಗತ್ತೆ. ಪ್ರಧಾನಿಯಾಗಿ ಮುಂದುವರಿತಾರಾ? ಏಯ್, ಯಾಕ್ರಿ ಪ್ರಶ್ನೆ ಕೇಳ್ತಾ ಇದ್ದೀರಿ ಅಂತಂದರೆ, ಇಲ್ಲಪ್ಪ, BJPಯಲ್ಲಿ ಒಂದು ರೂಲ್ಸ್ ಇದೆ, 75 ವರ್ಷ ಕಳೆದವರಿಗೆ ಯಾವುದೇ ಅಧಿಕಾರ ಇರೋದಿಲ್ಲ, MLA MP seat ಕೊಡೋದಿಲ್ಲ ಅಂಥೇಳಿ. ಅದು ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿದ್ದಾಗಲೇ ಆದಂಥ ಕಾನೂನು, ಆಂತರಿಕ ಕಾನೂನು BJPಯಲ್ಲಿ. ಅವರು ಅದನ್ನು ಫಾಲೋ ಮಾಡದೇ ಇರ್ತಾರ ಅನ್ನುವಂಥ ಪ್ರಶ್ನೆ ಬರೋದಿಲ್ವ ನಿಮಗೆ? ಬಂದೇ ಬರುತ್ತೆ. ಸೊ ಅದರ ಬಗ್ಗೆ ಕೂಡ ಮಾತಾಡ್ತೀನಿ. ಈ ನಡುವೆ ರಾಜ್ಯದಲ್ಲಿ ಕಾಂಗ್ರೆಸ್ ಗೆದ್ದ ದಿನ ನಿಮ್ಗೆ ಗೊತ್ತಿದೆ, ಸಿದ್ದರಾಮಯ್ಯ ಹಾಗೂ dk shivakumar ನಡುವೆ ನಾನು ಮುಖ್ಯಮಂತ್ರಿ ನಾನು ಮುಖ್ಯಮಂತ್ರಿ ಅಂತೇಳಿ ಫೈಟ್ ಆಯಿತು. ಡೆಲ್ಲಿಯಲ್ಲಿ 2-3 ದಿವಸ ಅಲ್ಲೇ ಇರಬೇಕಾಗಿ ಬಂತು. ಕೊನೆಗೆ ಏನೋ ಒಂದು ಒಪ್ಪಂದ ಆಗಿದೆ ಅಂತ ಕೇಳಿಬಂತು. ಮೊನ್ನೆ ಮೊನ್ನೆ ಕೂಡ ಸಿದ್ದರಾಮಯ್ಯನವರು ಮತ್ತು dk shivakumar ಕೆಲವು ಹೇಳಿಕೆಗಳನ್ನು ಕೊಟ್ಟರು. ಹೌದು, ಒಪ್ಪಂದ ಆಗಿದೆ, ಒಂದು ಮಾತುಕತೆ ಆಗಿದೆ ಕೆಲವರ ಮುಂದೆ ಅಂತೇಳಿ. ಸಾಧಾರಣವಾಗಿ ರಾಜಕೀಯ ವಲಯದಲ್ಲಿ ಗೊತ್ತಿರುವಂಥ ಮಾತೇನು, 50-50, 2.5 ವರ್ಷ ಸಿದ್ದರಾಮಯ್ಯ ಅವರು, 2.5 ವರ್ಷ dk shivakumar ಅವರು ಅಧಿಕಾರ ಮಾಡ್ತಾರೇನೋ ಅಲ್ವಾ? ಒಂದು ವೇಳೆ ಅದು ಹೌದು ಅಂದಾದರೆ 2.5 ವರ್ಷ ಸಿದ್ದರಾಮಯ್ಯ, 2.5 ವರ್ಷ dk shivakumar, ಆ ಥರ ಒಪ್ಪಂದ ಆಗಿದೆ ಹೌದು ಅಂತಂದರೆ, ಈ 2025ರಲ್ಲಿ CM Siddaramaiah ಬದಲಾವಣೆ ಆಗ್ತಾರೆ, ಬದಲಾವಣೆ ಆಗಬೇಕಾಗತ್ತೆ, ಆಗೋದು ಫಿಕ್ಸ್. ಸೊ ಇಂಥ ಒಂದು ಕುತೂಹಲಕಾರಿಯಾಗಿರುವಂಥ ಒಂದು ಸ್ಟೋರಿ ನಿಮ್ಮ ಮುಂದೆ ತಂದಿದ್ದೀವಿ, ಬನ್ನಿ ನೋಡೋಣ.
2025ರಲ್ಲಿ ಸಿಎಂ ಬದಲಾವಣೆ ಆಗತ್ತಾ? ಡಿಕೆ ಶಿವಕುಮಾರ್ಗೆ ಪಟ್ಟ ಒಲಿಯುತ್ತಾ? ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಆಗಾಗ ಸದ್ದು ಮಾಡ್ತಲೇ ಇರುತ್ತೆ. ಕೆಪಿಸಿಸಿ ಅಧ್ಯಕ್ಷ dk shivakumar ಸಿಎಂ ಕುರ್ಚಿ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ಇತ್ತ ಸಿದ್ದರಾಮಯ್ಯರನ್ನ ಕೆಳಗಿಳಿಸಿದ್ರೆ ಆಗೋ ಸಮಸ್ಯೆಗಳ ಬಗ್ಗೆ ಹೈಕಮಾಂಡ್ ಲೆಕ್ಕ ಹಾಕ್ತಿದೆ. ಇತ್ತೀಚೆಗೆ ಮಾತನಾಡಿದ್ದ dk shivakumar, ಕರ್ನಾಟಕದಲ್ಲಿ ಸದ್ಯಕ್ಕೆ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ಅಧಿಕಾರ ಹಂಚಿಕೆಗೆ ಸಂಬಂಧಿಸಿ ನಮ್ಮ ನಡುವೆ ಒಪ್ಪಂದವಾಗಿರುವುದು ನಿಜ ಎಂದಿದ್ದಾರೆ. ಅದೇ ಮಾತು ಸತ್ಯವೇ ಆಗಿದ್ರೆ ಸಿದ್ದಣ್ಣ ಬದಲು ಡಿಕೆಶಿ ಸಿಎಂ ಆಗ್ತಾರೆ. ಇನ್ನೊಂದೆಡೆ ಸಂಪುಟ ವಿಸ್ತರಣೆಯ ಚರ್ಚೆಗಳು ಕೂಡ ಭಾರೀ ಸದ್ದು ಮಾಡ್ತಿವೆ. ಉಪಚುನಾವಣೆ ಬಳಿಕ ಸಚಿವ ಸಂಪುಟ ಪುನರ್ರಚನೆಯಾಗಲಿದೆ ಅಂತ ರಾಜಕೀಯ ವಲಯದಲ್ಲಿ ಕೇಳಿಬಂದಿತ್ತು. ಆದ್ರೆ ಸಿದ್ದರಾಮಯ್ಯ ಅಧಿವೇಶನಕ್ಕೆ ಮುನ್ನ ಪುನರ್ರಚನೆ ಮಾಡಿದ್ರೆ ಒಡೆದ ಮನೆಯಾಗಿರುವ ಬಿಜೆಪಿಗೆ ಪ್ರಬಲ ಅಸ್ತ್ರ ನೀಡಿದಂತಾಗತ್ತೆ. ಇದೇ ಕಾರಣಕ್ಕೆ ಸಂಪುಟ ಪುನರ್ರಚನೆ ಗೋಜಿಗೆ ಹೋಗಿರಲಿಲ್ಲ. ಆದ್ರೆ ಈಗ ಕಾಲ ಕೂಡಿ ಬಂದಂತೆ ಕಾಣ್ತಿದೆ. Political bureau, Republic Kannada.
Welcome back. ಹೊಸ ವರ್ಷಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ. 2025, 2025ರಲ್ಲಿ ಏನೆಲ್ಲ ಆಗತ್ತೆ, ಏನೆಲ್ಲ ನಿರೀಕ್ಷೆಗಳಿದೆ ಅನ್ನೋದನ್ನು ಕೂಡ ಹೇಳ್ತೀನಿ. ಕೆಲವು 5 ಪ್ರಶ್ನೆಗಳಿದೆ. ಅಂದರೆ ಭಾಳ ಮುಖ್ಯವಾಗಿ ನರೇಂದ್ರ ಮೋದಿ ಅವರಿಗೆ ಈ ನವೆಂಬರ್ 17ನೇ ತಾರೀಕಿನಂದು, ಈ ವರ್ಷದ ನವೆಂಬರ್ 17ನೇ ತಾರೀಕಿನಂದು 75 ವರ್ಷ ಪೂರ್ತಿಯಾಗತ್ತೆ. ಪ್ರಧಾನಿಯಾಗಿ ಮುಂದುವರಿತಾರಾ? ಯಾಕ್ರಿ ಪ್ರಶ್ನೆ ಕೇಳ್ತಾ ಇದ್ದೀರಿ ಅಂತಂದರೆ, ಇಲ್ಲಪ್ಪ, BJPಯಲ್ಲಿ ಒಂದು ರೂಲ್ಸ್ ಇದೆ, 75 ವರ್ಷ ಕಳೆದವರಿಗೆ ಯಾವುದೇ ಅಧಿಕಾರ ಇರೋದಿಲ್ಲ, MLA MP seat ಕೊಡೋದಿಲ್ಲ ಅಂಥೇಳಿ. ಅದು ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿದ್ದಾಗಲೇ ಆದಂಥ ಕಾನೂನು, ಆಂತರಿಕ ಕಾನೂನು BJPಯಲ್ಲಿ. ಅವರು ಅದನ್ನು ಫಾಲೋ ಮಾಡದೇ ಇರ್ತಾರ ಅನ್ನುವಂಥ ಪ್ರಶ್ನೆ ಬರೋದಿಲ್ವ ನಿಮಗೆ? ಬಂದೇ ಬರುತ್ತೆ. ಸೊ ಅದರ ಬಗ್ಗೆ ಕೂಡ ಮಾತಾಡ್ತೀನಿ. ಈ ನಡುವೆ ರಾಜ್ಯದಲ್ಲಿ ಕಾಂಗ್ರೆಸ್ ಗೆದ್ದ ದಿನ ನಿಮ್ಗೆ ಗೊತ್ತಿದೆ, ಸಿದ್ದರಾಮಯ್ಯ ಹಾಗೂ DK Shivakumar ನಡುವೆ ನಾನು ಮುಖ್ಯಮಂತ್ರಿ ನಾನು ಮುಖ್ಯಮಂತ್ರಿ ಅಂತೇಳಿ ಫೈಟ್ ಆಯಿತು. ಡೆಲ್ಲಿಯಲ್ಲಿ 2-3 ದಿವಸ ಅಲ್ಲೇ ಇರಬೇಕಾಗಿ ಬಂತು. ಕೊನೆಗೆ ಏನೋ ಒಂದು ಒಪ್ಪಂದ ಆಗಿದೆ ಅಂತ ಕೇಳಿಬಂತು. ಮೊನ್ನೆ ಮೊನ್ನೆ ಕೂಡ ಸಿದ್ದರಾಮಯ್ಯನವರು ಮತ್ತು DK Shivakumar ಕೆಲವು ಹೇಳಿಕೆಗಳನ್ನು ಕೊಟ್ಟರು. ಹೌದು, ಒಪ್ಪಂದ ಆಗಿದೆ, ಒಂದು ಮಾತುಕತೆ ಆಗಿದೆ ಕೆಲವರ ಮುಂದೆ ಅಂತೇಳಿ. ಸಾಧಾರಣವಾಗಿ ರಾಜಕೀಯ ವಲಯದಲ್ಲಿ ಗೊತ್ತಿರುವಂಥ ಮಾತೇನು, 50-50, 2.5 ವರ್ಷ ಸಿದ್ದರಾಮಯ್ಯ ಅವರು, 2.5 ವರ್ಷ DK Shivakumar ಅವರು ಅಧಿಕಾರ ಮಾಡ್ತಾರೇನೋ ಅಲ್ವಾ? ಒಂದು ವೇಳೆ ಅದು ಹೌದು ಅಂದಾದರೆ 2.5 ವರ್ಷ ಸಿದ್ದರಾಮಯ್ಯ, 2.5 ವರ್ಷ DK Shivakumar, ಆ ಥರ ಒಪ್ಪಂದ ಆಗಿದೆ ಹೌದು ಅಂತಂದರೆ, ಈ 2025ರಲ್ಲಿ CM Siddaramaiah ಬದಲಾವಣೆ ಆಗ್ತಾರೆ, ಬದಲಾವಣೆ ಆಗಬೇಕಾಗತ್ತೆ, ಆಗೋದು ಫಿಕ್ಸ್. ಸೊ ಇಂಥ ಒಂದು ಕುತೂಹಲಕಾರಿಯಾಗಿರುವಂಥ ಒಂದು ಸ್ಟೋರಿ ನಿಮ್ಮ ಮುಂದೆ ತಂದಿದ್ದೀವಿ, ಬನ್ನಿ ನೋಡೋಣ.
2025ರಲ್ಲಿ ಸಿಎಂ ಬದಲಾವಣೆ ಆಗತ್ತಾ? ಡಿಕೆ ಶಿವಕುಮಾರ್ಗೆ ಪಟ್ಟ ಒಲಿಯುತ್ತಾ? ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಆಗಾಗ ಸದ್ದು ಮಾಡ್ತಲೇ ಇರುತ್ತೆ. ಕೆಪಿಸಿಸಿ ಅಧ್ಯಕ್ಷ dk shivakumar ಸಿಎಂ ಕುರ್ಚಿ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ಇತ್ತ ಸಿದ್ದರಾಮಯ್ಯರನ್ನ ಕೆಳಗಿಳಿಸಿದ್ರೆ ಆಗೋ ಸಮಸ್ಯೆಗಳ ಬಗ್ಗೆ ಹೈಕಮಾಂಡ್ ಲೆಕ್ಕ ಹಾಕ್ತಿದೆ. ಇತ್ತೀಚೆಗೆ ಮಾತನಾಡಿದ್ದ dk shivakumar, ಕರ್ನಾಟಕದಲ್ಲಿ ಸದ್ಯಕ್ಕೆ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ಅಧಿಕಾರ ಹಂಚಿಕೆಗೆ ಸಂಬಂಧಿಸಿ ನಮ್ಮ ನಡುವೆ ಒಪ್ಪಂದವಾಗಿರುವುದು ನಿಜ ಎಂದಿದ್ದಾರೆ. ಅದೇ ಮಾತು ಸತ್ಯವೇ ಆಗಿದ್ರೆ ಸಿದ್ದಣ್ಣ ಬದಲು ಡಿಕೆಶಿ ಸಿಎಂ ಆಗ್ತಾರೆ. ಇನ್ನೊಂದೆಡೆ ಸಂಪುಟ ವಿಸ್ತರಣೆಯ ಚರ್ಚೆಗಳು ಕೂಡ ಭಾರೀ ಸದ್ದು ಮಾಡ್ತಿವೆ. ಉಪಚುನಾವಣೆ ಬಳಿಕ ಸಚಿವ ಸಂಪುಟ ಪುನರ್ರಚನೆಯಾಗಲಿದೆ ಅಂತ ರಾಜಕೀಯ ವಲಯದಲ್ಲಿ ಕೇಳಿಬಂದಿತ್ತು. ಆದ್ರೆ ಸಿದ್ದರಾಮಯ್ಯ ಅಧಿವೇಶನಕ್ಕೆ ಮುನ್ನ ಪುನರ್ರಚನೆ ಮಾಡಿದ್ರೆ ಒಡೆದ ಮನೆಯಾಗಿರುವ ಬಿಜೆಪಿಗೆ ಪ್ರಬಲ ಅಸ್ತ್ರ ನೀಡಿದಂತಾಗತ್ತೆ. ಇದೇ ಕಾರಣಕ್ಕೆ ಸಂಪುಟ ಪುನರ್ರಚನೆ ಗೋಜಿಗೆ ಹೋಗಿರಲಿಲ್ಲ. ಆದ್ರೆ ಈಗ ಕಾಲ ಕೂಡಿ ಬಂದಂತೆ ಕಾಣ್ತಿದೆ. Political bureau, Republic Kannada.